Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಚಿಣ್ಣರಿಗೆ ಕಿವಿಮಾತು ಎಂಬ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಮುಖ್ಯವಾಗಿ ಚಿಣ್ಣರು ಎಂದರೆ ಯಾರು? ಸಣ್ಣ ವಯಸ್ಸಿನ ಮಕ್ಕಳು, ಅದರಲ್ಲೂ ಐದನೇ ತರಗತಿಗಿಂತ ಸಣ್ಣ ವಯಸ್ಸಿನಲ್ಲಿ ಅಧ್ಯಯನ ಮಾಡ್ತಿರುವ ಅಥವಾ ಶಾಲೆಗೆ ಹೋಗ್ತಿರುವಂತಹ ಮಕ್ಕಳನ್ನ ನಾವು ಚಿಣ್ಣರು ಅಂತ ಕರೀಬಹುದು. ಹಾಗಾದ್ರೆ ಚಿಣ್ಣರಿಗೆ ತಿಳಿದಿರಬೇಕಾದ ವಿಷಯಗಳು ಯಾವುದು? ಈ ವಯಸ್ಸಿನ ಮಕ್ಕಳಿಗೆ ಸ್ವಂತವಾಗಿ ಆಲೋಚಿಸುವ ಶಕ್ತಿ ಬಹಳ ಕಡಿಮೆ ಇರುತ್ತೆ. ಈ ಮಕ್ಕಳ ಗಮನವನ್ನ ಪೋಷಕರೇ ವಹಿಸಿಕೊಳ್ಬೇಕಾದಂತಹ ಅವಶ್ಯಕತೆ ಇರುತ್ತೆ. ಹಾಗಾದ್ರೆ ಈ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು? ಮುಖ್ಯವಾಗಿ ಈ ಮಕ್ಕಳಿಗೆ ತಮ್ಮ ಜೊತೆಗೆ ಸಮಾಜದ ಇತರ ವ್ಯಕ್ತಿಗಳು ಹೇಗೆ ವರ್ತಿಸ್ತಾರೆ ಅನ್ನೋದನ್ನ ತಿಳಿದುಕೊಳ್ಳುವಂತಹ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಬಹಳ ಮುಖ್ಯವಾಗಿ ಈ ಮಕ್ಕಳಿಗೆ ಸ್ಪರ್ಶದಲ್ಲಿನ ವ್ಯತ್ಯಾಸದ ಬಗ್ಗೆ ತಿಳಿಸಿಕೊಡ್ಬೇಕು. ಇತರರು ನಿಮ್ಮನ್ನ ಸ್ಪರ್ಶಿಸುವಾಗ ಹೇಗೆ ಸ್ಪರ್ಶಿಸಬಹುದು, ಇತರರು ನಿಮ್ಮ ಜೊತೆಗೆ ಹೇಗೆ ವರ್ತಿಸಬಹುದು ಮತ್ತು ನಿಮ್ಮ ಬದುಕಿನಲ್ಲಿ ಯಾವುದೇ ವಿಶೇಷ ವಿಷಯಗಳು ಗಮನಿಸಿದಾಗ ಅಥವಾ ನಡೆದಾಗ ಅದನ್ನ ಹೆತ್ತವರಿಗೆ ತಿಳಿಸುವ ಅವಶ್ಯಕತೆ ಏನು ಅನ್ನೋದರ ಬಗ್ಗೆ ಈ ಮಕ್ಕಳಿಗೆ ನಾವುಗಳು ತಿಳಿಸಿ ಹೇಳಬೇಕು. ಆಗ ಮಕ್ಕಳು ಪೋಷಕರ ಜೊತೆಗೆ ಎಲ್ಲ ವಿಷಯಗಳನ್ನ ಹಂಚಿಕೊಳ್ಳುವ ವಾತಾವರಣ ನಿರ್ಮಾಣ ಆಗುತ್ತೆ. ಮಕ್ಕಳ ಮುಂದಿನ ಬದುಕಿಗೂ ಕೂಡ ಇದು ಬಹಳ ಉಪಯುಕ್ತವಾಗುತ್ತೆ. ಪೋಷಕರ ಮತ್ತು ಮಕ್ಕಳ ನಡುವೆ ಸ್ನೇಹಮಯವಾದಂತಹ ಒಂದು ವಾತಾವರಣವನ್ನ ಈ ಬೆಳವಣಿಗೆಯಿಂದ ನಾವು ಮೂಡಿಸಬಹುದು. ಇನ್ನು ಮುಂದುವರೆದು ಹೇಳೋದಾದ್ರೆ, ಇಂದು ಸಮಾಜ ಸಾಕಷ್ಟು ಬದಲಾಗಿದೆ. ಹಿಂದಿನ ಕಾಲದಲ್ಲಿ ಪ್ರತಿ ಮನೆಯ ಬಗ್ಗೆ ಸಮಾಜದ ಇತರ ಮನೆಗೆ ತಿಳುವಳಿಕೆ ಇತ್ತು. ಯಾವ ಮನೆಯಲ್ಲಿ ಯಾವ ಮಕ್ಕಳಿದ್ದಾರೆ, ಯಾವ ಮಗು ಯಾವ ಮನೆಗೆ ಸೇರಿದ್ದು ಎನ್ನುವುದರ ಬಗ್ಗೆ ಎಲ್ಲರಿಗೂ ಕೂಡ ಸಾಕಷ್ಟು ಮಾಹಿತಿ ಇರ್ತಾ ಇತ್ತು. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಮನೆಯ ಮಕ್ಕಳ ಪರಿಚಯ ಸಮಾಜಕ್ಕೆ ಇರೋದು ಬಹಳ ಕಡಿಮೆ. ಹಾಗಾಗಿ ಮಕ್ಕಳು ಕಾಣೆಯಾದಂಥ ಸಂದರ್ಭದಲ್ಲಿ ಅಥವಾ ಯಾವುದಾದರೂ ಅಪಾಯ ಬಂದೊದಗಿದಾಗ ಮಕ್ಕಳಿಗೆ ಅದರಿಂದ ಹೊರಗೆ ಬರೋದಕ್ಕೆ ಒಂದಷ್ಟು ಮೂಲ ಮಾಹಿತಿಗಳ ಅವಶ್ಯಕತೆ ಇರುತ್ತೆ. ಉದಾಹರಣೆಗೆ, ನಿಮ್ಮ ಮನೆಯ ಮಗುವಿಗೆ ಕನಿಷ್ಠ ತಂದೆ ತಾಯಿಯ ದೂರವಾಣಿ ಸಂಖ್ಯೆ ಯಾವುದು ಅನ್ನೋದನ್ನ ನೆನಪಿಟ್ಟುಕೊಳ್ಳುವ ಹಾಗೆ ತಿಳಿಸಿ ಹೇಳಿ. ತಂದೆ ತಾಯಿಯ ಹೆಸರೇನು, ಮಗುವಿನ ಮನೆ ಯಾವ ಪ್ರದೇಶದಲ್ಲಿದೆ, ಮಗು ಯಾವ ಶಾಲೆಗೆ ಹೋಗ್ತಾ ಇದೆ, ಈ ಎಲ್ಲ ಮಾಹಿತಿಯನ್ನ ಮಗು ಕಂಠಪಾಠ ಮಾಡಿಕೊಂಡಿರುವಂಥದ್ದು ಬಹಳ ಅವಶ್ಯಕ. ಇಲ್ಲದೆ ಹೋದಲ್ಲಿ ಮಗು ಯಾವುದಾದ್ರೂ ಅನಿವಾರ್ಯ ಸಂದರ್ಭದಲ್ಲಿ ಮನೆಯಿಂದ ಹೊರಗೆ ಉಳಿದು ಹೋದಾಗ ಅಥವಾ ಮಗು ಕಾಣೆಯಾದಾಗ ಇತರರು ಮಗುವನ್ನ ಸಂಪರ್ಕಿಸಿದ್ರೆ ತನ್ನ ಮನೆ ಎಲ್ಲಿದೆ ಅನ್ನೋದನ್ನ ಹೇಳುವಂತಹ ಶಕ್ತಿ ಮಗುವಿಗೆ ಇಲ್ಲದೆ ಹೋಗುತ್ತೆ.
ಹಾಗಾಗಿ ನಿಮ್ಮ ಮನೆಯಲ್ಲಿರುವ ಮಾತನಾಡಲು ಶಕ್ತವಾಗಿರುವ ವಯಸ್ಸಿನ ಮಕ್ಕಳಿಗೆ ತಂದೆ ತಾಯಿಯ ಹೆಸರು, ತಮ್ಮ ಹೆಸರು, ತಾವು ಯಾವ ಪ್ರದೇಶದವರು ಎನ್ನುವುದರ ಬಗ್ಗೆ ಮಾಹಿತಿಗಳನ್ನ ತಿಳಿಸಿಕೊಡಿ. ಇನ್ನೂ ಮುಂದುವರೆದು ಅನಿವಾರ್ಯ ಸಂದರ್ಭದಲ್ಲಿ ನೀವು ಏನನ್ನ ಮಾಡಬೇಕು ಅನ್ನೋದರ ಬಗ್ಗೆ ತಿಳಿಸಿ ಹೇಳಿ. ಉದಾಹರಣೆಗೆ ನೀರಿನಲ್ಲಿ ಆಟವಾಡುವಂಥ ಸಂದರ್ಭದಲ್ಲಿ ನೀವು ಹೇಗಿರಬೇಕು, ಎಷ್ಟರ ಮಟ್ಟಿನ ನೀರಲ್ಲಿ ನೀವು ಆಟ ಆಡಬಹುದು ಮತ್ತು ನೀರಿನ ಮೂಲಗಳಿಗೆ ಯಾಕೆ ಇಳಿಬಾರದು, ಇಂತಹ ಮಾಹಿತಿಗಳನ್ನ ಮಗುವಿಗೆ ಆದಷ್ಟು ತಿಳಿಸಿ ಹೇಳಿ. ಬೆಂಕಿಯ ಮೂಲಗಳನ್ನ ಯಾಕೆ ಸ್ಪರ್ಶಿಸಬಾರದು, ಅಲ್ಲಿ ಯಾಕೆ ನೀವು ಆಟ ಆಡಬಾರದು ಅನ್ನೋದ್ರ ಬಗ್ಗೆ ಮಗುವಿಗೆ ತಿಳಿಸಿ ಹೇಳಿ. ಅವಶ್ಯಕತೆ ಇದ್ದಲ್ಲಿ ಮಗುವಿಗೆ ಸಚಿತ್ರವಾದ ಮಾಹಿತಿಯನ್ನ ಒದಗಿಸಿಕೊಡಿ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ನಂತಹ ಮಾಧ್ಯಮಗಳಲ್ಲಿ ಇಂತಹ ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿ ಆಧಾರಿತ ತುಣುಕುಗಳಿವೆ. ಇವುಗಳನ್ನ ಮಕ್ಕಳಿಗೆ ತೋರಿಸಿ. ಆಗ ಇದರಿಂದ ಉಂಟಾಗುವ ಅಪಾಯದ ಬಗ್ಗೆ ಮಗುವಿಗೆ ಅರಿವಾಗುತ್ತೆ. ಇಂತಹ ಸೂಕ್ಷ್ಮ ವಿಷಯಗಳನ್ನ ಸಣ್ಣ ಮಕ್ಕಳಿಗೆ ತಿಳಿಸಿ ಹೇಳುವಂತಹ ಅವಶ್ಯಕತೆ ಏನು ಅನ್ನುವಂಥದ್ದು ನಿಮಗೆ ಕಾಡಬಹುದು. ಉದಾಹರಣೆಗೆ ಇವತ್ತಿನ ದಿನ ಇಂತಹ ಮಾಹಿತಿಗಳ ಕೊರತೆಯಿಂದ ಮಕ್ಕಳು ತಮ್ಮನ್ನ ತಾವು ಅಪಾಯಕ್ಕೆ ಒಡ್ಡಿಕೊಳ್ತಾ ಇದ್ದಾರೆ. ಎತ್ತರದ ಪ್ರದೇಶಕ್ಕೆ ತೆರಳಿದ ಮಕ್ಕಳು ಅಲ್ಲಿಂದ ಕೆಳಗೆ ಹಾರಿದ್ರೆ ಏನಾಗಬಹುದು ಅನ್ನುವ ಅರಿವಿಲ್ಲದೆ ತಮ್ಮ ಜೀವವನ್ನ ಕಳ್ಕೊಂಡ ಉದಾಹರಣೆಗಳಿವೆ. ಹಾಗಾಗಿ ಇಂತಹ ಸಮಯದಲ್ಲಿ ನೀವು ಏನ್ ಮಾಡಬೇಕು ಮತ್ತು ಯಾವ ವಿಷಯಗಳನ್ನ ಮಾಡುವುದಿರಲಿ ಯೋಚಿಸಲೂಬಾರದು ಅನ್ನೋದರ ಬಗ್ಗೆ ತಿಳಿಸಿ ಹೇಳಿ. ಹೆಚ್ಚಿನ ಪೋಷಕರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ, ಮಗುವಿಗೆ ಸಂಸ್ಕಾರವನ್ನ ಶಾಲೆ ಕಲಿಸಿಕೊಡುತ್ತದೆ ಅನ್ನುವಂಥದ್ದು. ಮಗು ಒಂದು ಶಾಲೆಯಲ್ಲಿ ಸುಮಾರು ಆರರಿಂದ ಏಳು ಗಂಟೆಗಳ ಕಾಲದ ಸಮಯವನ್ನ ವಿನಿಯೋಗಿಸಬಹುದು. ಆದರೆ ಅದೇ ಶಾಲೆಯಲ್ಲಿ ನಿಮ್ಮ ಮಗುವಿನ ಅದೇ ವಯಸ್ಸಿನ ಬೇರೆ ಮಕ್ಕಳು ಓದ್ತಾ ಇದ್ದಾರೆ. ನಿಮ್ಮ ಒಂದು ಮಗುವಿಗೆ ನೀವು ಸಂಸ್ಕಾರವನ್ನ ನೀಡಲು ಸಾಧ್ಯ ಆಗೋದಿಲ್ಲ ಅನ್ನೋದಾದ್ರೆ ಒಂದು ತರಗತಿಯಲ್ಲಿರುವ ಮೂವತ್ತು ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಕರು ಸಂಸ್ಕಾರವನ್ನ ನೀಡಬಲ್ಲರೆ ಅನ್ನೋದನ್ನ ಯೋಚಿಸಿ ನೋಡಿ. ಕಲಿಕೆಯ ಜೊತೆಗೆ ಸಂಸ್ಕಾರವನ್ನ ನೀಡುವಂತಹ ಜವಾಬ್ದಾರಿ ಖಂಡಿತವಾಗಿಯೂ ಶಿಕ್ಷಣದ್ದಲ್ಲ, ಶಿಕ್ಷಕರದ್ದಲ್ಲ. ಅದನ್ನ ಹೆಚ್ಚುವರಿಯಾಗಿ ಅವರು ನೀಡಬಹುದು ಅಷ್ಟೇ. ಹಾಗಾಗಿ ನಿಮ್ಮ ಮಗುವಿನ ಸಂಸ್ಕಾರದ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.